Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ, ಸೊ ನನಗೆ ಬಂದು ಎಂಟು ತಿಂಗಳು ನಡೀತಿದೆ, ಏಳು ತಿಂಗಳು ನಡೀತಿದೆ. ನನ್ನ lower abdominal ಅಂದರೆ ನನ್ನ ಕೆಳಭಾಗದ ಹೊಟ್ಟೆ ಏನಿದೆ ಅಲ್ಲಿ ಒಂದು ಡಿಫ್ರೆಂಟ್ ಸೌಂಡ್ಸ್ ಕೇಳಿಸ್ತದೆ. ನನಗೆ ಒಂದು ರೀತಿ ಅನ್ಈಸಿಯಾಗಿ ಫೀಲ್ ಆಗುತ್ತೆ. ಏನಿರ್ಬೋದು, ಯಾಕೆ ಈ ರೀತಿ ಸೌಂಡ್ಸ್ ಬರುತ್ತೆ ಅನ್ನೋ ಥರ ಕ್ವೆಶನ್ಸ್ ಮಾಡಿದ್ದೀರಾ. ಸೊ ಇದಕ್ಕೆ ನಾನು ಖಂಡಿತವಾಗ್ಲೂ ಇವತ್ತಿನ ವೀಡಿಯೋದಲ್ಲಿ ಉತ್ತರ ಕೊಡ್ತೀನಿ. ಸೊ ಏಳು ತಿಂಗಳು ಎಂಟು ತಿಂಗಳು ಅನ್ನೋದು ಬಂದು ಬೇಬಿಯ ಹೆಡ್ ಬಂದು ಡೌನ್ ಆಗುವಂಥ ಸಮಯ. ಏಳು ತಿಂಗಳು ಅನ್ನೋದಕ್ಕಿಂತ ಎಂಟು ತಿಂಗಳಲ್ಲಿ ಸಾಮಾನ್ಯವಾಗಿ ಬೇಗ ಆಗುತ್ತೆ. ಸೊ ಈ ಸಮಯದಲ್ಲಿ ನಿಮ್ಮ ಮಗುವಿನ ಹಾರ್ಟ್ ಬೀಟ್ ಬಂದು ಆದಷ್ಟು ಕೆಳಭಾಗದಲ್ಲೇ ಬಂದು ನಿಮಗೆ ಕೇಳಿಸುವಂಥದ್ದು. ಸೊ ಇದು ನಾಯ್ಸ್ ಬಂದು ಬೇಬಿಯಿಂದನೇ ಆಗ್ತಾ ಇದೆ ಅಂತಲ್ಲ, ನಿಮ್ಗೆ ಏನು ಒಳಗಡೆ ಸೌಂಡ್ ಬಂದರೂ ಅದು ಬೇಬಿನೇ ಮಾಡ್ತಾ ಇದೆ ಅಂತಲ್ಲ. ಸೊ ಅದರಿಂದ ತುಂಬಾ ವಿಷಯಗಳು ಬೇರೆ ಬೇರೆ ಇದ್ದಾವೆ. ಬೇಬಿಯಿಂದ ಮಾತ್ರ ಬಂದು ನಿಮಗೆ ಸೌಂಡ್ ಅನ್ನೋದು ಬಂದು ಕ್ರಿಯೇಟ್ ಆಗಲ್ಲ. ನಿಮ್ಮ ಅಡಿಭಾಗದ ಹೊಟ್ಟೆಯಲ್ಲಿ ಯಾಕೆ ರೀತಿ ಸೌಂಡ್ಸ್ ಬರ್ತವೆ ಅಂತಂದರೆ, ಒಂದು ಉದಾಹರಣೆ ಫಸ್ಟಾಗಿ ಬಂದು ಬೇಬಿಯ ಹಾರ್ಟ್ ಬೀಟ್ ಲೈಟಾಗಿ ನಿಮ್ಗೆ ಗೊತ್ತಾಗುತ್ತೆ, ಬಟ್ ಅದು ಸೌಂಡಾಗಿ ಗೊತ್ತಾಗಲ್ಲ. ನೀವು ಮಲಗಿರುವಾಗ ನಿಮಗೆ ಒಂದು ಸ್ವಲ್ಪ ಲೈಟಾಗಿ ಎಲ್ಲೋ ಕೇಳಿಸ್ದಂಗಿರುತ್ತೆ, ಮತ್ತು ಕೈ ಇಟ್ಟಾಗ ನಿಮ್ಗೆ ಅದರ ಒಂದು ಬೇಬಿಯ ಒಂದು ಹಾರ್ಟ್ ಬೀಟ್ ಬಂದು ಲೈಟಾಗಿ ನಿಮಗೆ ಒಂಥರ ಅಂದರೆ ಹಾರ್ಟ್ ಬೀಟ್ ಇವಾಗ ನಮ್ಗೆ ಹೆಂಗೆ ಎದೆಯಲ್ಲಿ ಮುಟ್ಕೊಂಡಾಗ ಗೊತ್ತಾಗುತ್ತೋ ಅದೇ ಥರ ನಿಮಗೆ lower abdominal ಮುಟ್ ಮುಟ್ಕೊಂಡಾಗ ನಿಮ್ಗೆ ಅನಿಸುತ್ತೆ. ಮತ್ತು ಬಂದು ಬೇಬಿ ಬಂದು ನೀರಿನ ಒಳಗಡೆ ಇರುವಂಥದ್ದು, ಅಮ್ನಿಯಾಟಿಕ್ ಫ್ಲೂಯಿಡ್ ಜೊತೆ ಇರುವಂಥದ್ದು. ಸೊ ಅದೇನೇ ನಾಯ್ಸ್ ಆಗುತ್ತೆ ಅಂತನೂ ಅಲ್ಲ, ಬೇಬಿ ಮೂಮೆಂಟ್ ಆಗೋವಾಗ ಕೂಡ ನಿಮಗೆ ಒಂಥರ ಒಂಥರ ಹೊಟ್ಟೆ ಉಬ್ದಂಗೆ ಮತ್ತು ಒಳಗೆ ಹೋದಂಗೆ ಆಗುತ್ತೆ. ಆದರೆ ಸೌಂಡ್ ಆಗೋದಕ್ಕೆ ಸುಮಾರು ರೀಸನ್ ಇದೆ. ಉದಾಹರಣೆಗೆ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮಲ್ಲಿ ನೀವು ತಿಂದಂಥ ಆಹಾರದ ಮೇಲೆ ಡಿಪೆಂಡು. ಈಗ ಬಂದು ನೀವು ಗ್ಯಾಸ್ಟ್ರಿಕ್ ಇರುವಂಥ ಆಹಾರಗಳನ್ನು ತಿಂದಿದ್ರೆ, ಇಲ್ಲ ಅಂತಂದರೆ ಜಾಸ್ತಿ ಫ್ಯಾಟಿ ಫುಡ್ಗಳನ್ನು ತಿಂದಿದ್ರೆ, ಆಯಿಲಿ ಫುಡ್ಗಳನ್ನು ತಿಂದಿದ್ರೆ ಜೀರ್ಣ ಆಗೋದು ಬಹಳ ಕಷ್ಟ, ಅದು ಲೇಟಾಗಿ ಆಗುತ್ತೆ. ಆ ಸಮಯದಲ್ಲಿ ಬಂದು ಡಿಫ್ರೆಂಟ್ ಸೌಂಡ್ಸ್ ಬಂದು ನಿಮಗೆ ಕೇಳಿಸೋಂಥದ್ದು. ಸೊ ನಿಮಗೆ ಒಂಥರ ಗುಡ ಗುಡ ಅಂತ ಸೌಂಡ್ ಬರೋದು, ಏನೋ ಒಂಥರ ಏರ್ ಔಟ್ ಆದಂಗೆ ಸೌಂಡ್ ಆಗೋದು, ಏನೋ ಹಿಂಸೆ ಅನ್ಸೋದು, ಒಳಗಡೆನೇ ಒಂಥರ ಗಾಳಿ ಒಂಥರ ಈಗ ಒಂದು ವೇಳೆ ಫರ್ಟ್ ಮಾಡಿದಾಗ ಆಗುತ್ತಲ್ಲ ಆ ರೀತಿ ಆಗೋದು, ಹೊಟ್ಟೆಲೆ ಬಂದು ಗುಡ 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 ಅಂತ ಸೌಂಡ್ ಆಗೋದು. ಇದೆಲ್ಲ ಯಾಕಾಗುತ್ತೆ ಅಂದರೆ ನೀವು ತಿಂದಿರುವಂಥ ಊಟದ ಮೇಲೆ ಡಿಪೆಂಡ್ ಆಗೋದು. ಅಜೀರ್ಣ ಆದಾಗ, ಜೀರ್ಣಕ್ರಿಯೆ ತುಂಬ ಸ್ಲೋ ಆದಾಗ ಈ ರೀತಿ ವಿಷಯಗಳು ಬಂದು ನಿಮಗೆ ನಡೆಯುತ್ತೆ. ಸೊ ಇದು ಬಂದು ಬೇಬಿಯಿಂದ ಆಗ್ತಾಯಿದೆ ಅಂತ ಅನ್ಕೋಬೇಡಿ. ಇನ್ನೊಂದೇನೆಂದರೆ ಬೇಬಿಯ ಪ್ರೆಷರು. ಈಗ ಬೇಬಿ ಎಷ್ಟು ತೂಕ ಇರುತ್ತೆ, ಎಂಟು ತಿಂಗಳಲ್ಲೆಲ್ಲ ಆಲ್ಮೋಸ್ಟ್ ಒಂದೂವರೆ ಎರಡು ಕೆ ಜಿಗೆ ಬಂದಿರುತ್ತೆ. ನೀವು ತಿಂದಿರುವಂಥ ಊಟ, ಮಗುವಿನ ತೂಕ ಎಲ್ಲನೂ ಫಿಕ್ಸ್ ಆಗೋದ್ರಿಂದ ಅಲ್ಲಿ ಒಂಥರ ಇಕ್ಕಟ್ಟಿನ ವಾತಾವರಣ ಸೃಷ್ಟಿಯಾಗುತ್ತೆ. ಸೊ ಅದಕ್ಕೋಸ್ಕರನೇ ಮೈಲ್ಡಾಗಿರೋ ಫುಡ್ಗಳನ್ನು ತಿನ್ನಬೇಕು ಅಂತದ್ದು ಹೇಳುವಂಥದ್ದು. ಸೊ ಬೇಬಿಯ ಹಾರ್ಟ್ ಬೀಟ್ ಮಾತ್ರ ನಿಮಗೆ ಲೈಟಾಗಿ ಅದು ಫೀಲ್ ಆಗುತ್ತೆ. ಆದರೆ ಒಂದು ನಿಮಗೆ ಸೌಂಡ್ಸ್ ಏನಾದರೂ ಕೇಳಿಸ್ತಾ ಇದೆ ಅಂತಂದರೆ ಅದು ನೀವು ತಿಂದಿರುವಂಥ ಊಟದ ಮೇಲೆ ಡಿಪೆಂಡ್ ಆಗುತ್ತೆ ವಿನಃ ಅದು ಬೇಬಿಯಿಂದನೋ ಇಲ್ಲ ನೀವು ಪ್ರೆಗ್ನೆಂಟ್ ಆಗಿರೋದಕ್ಕೆ ಸೌಂಡ್ ಬರ್ತಾ ಇದೆ ಅಂತನೋ ಅಲ್ಲ. ಯೋಚನೆ ಮಾಡಿ ಸ್ವಲ್ಪ ಕೂತು ನೀವೇನು ತಿಂದಿದ್ದೀರಾ ಊಟ ಅಂತ. ಸೊ ಬಿಸಿನೀರು ಕುಡಿದ್ರೆ ಆಲ್ಮೋಸ್ಟ್ ಸರಿ ಆಗುತ್ತೆ.
ಸೊ ಅದಕ್ಕೆ ಹೇಳೋದು, ಗರ್ಭಿಣಿಯರಾಗಿರೋ ಸಮಯದಲ್ಲಿ ತುಂಬ ಮೈಲ್ಡಾಗಿರೋ ಫುಡ್ಗಳನ್ನು ತಗೋಬೇಕು. ಆದಷ್ಟು ಬಂದು ಫ್ಯಾಟಿ ಫುಡ್ಗಳನ್ನು ಅವಾಯ್ಡ್ ಮಾಡಬೇಕು. ಚೆನ್ನಾಗಿ ಸರಳವಾಗಿ ಜೀರ್ಣ ಆಗುವಂಥ ಫುಡ್ಗಳನ್ನು ತಿನ್ನಬೇಕು ಅಂತ. ಸೊ ನಿಮ್ಗೆ ಯಾವ್ದು ಅಡ್ಜಸ್ಟ್ ಆಗಲ್ಲೋ ಅಂಥ ಫುಡ್ಗಳನ್ನು ಅವಾಯ್ಡ್ ಮಾಡಿಬಿಟ್ಟು ಗ್ಯಾಸ್ಟ್ರಿಕ್ ಐಟಮ್ಸನ್ನೆಲ್ಲ ಅವಾಯ್ಡ್ ಮಾಡಿ ಆದಷ್ಟು ಚೆನ್ನಾಗಿ ಬೆಂದಿರುವಂಥ ಊಟಗಳನ್ನು, ಫ್ರೂಟ್ಸನ್ನು ತಿನ್ನಿ. ಊಟ ಆದಮೇಲೆ ಒಂದು ಹತ್ತು ಹದಿನೈದು ನಿಮಿಷ ನಡೆಯುವಂಥದ್ದು, ನೈಂಟಿ ಡಿಗ್ರಿಯಲ್ಲಿ ಕೂತ್ಕೊಳ್ಳೋದು, ಊಟ ಮಾಡಿದ ತಕ್ಷಣ ಹೋಗಿ ಮಲ್ಕೊಂಬಿಡೋದಲ್ಲ. ಸೊ ಈ ಥರ ಎಲ್ಲ ವಿಷಯಗಳನ್ನು ಫಾಲೋ ಮಾಡೋವಾಗ ಖಂಡಿತವಾಗ್ಲೂ ನಿಮ್ಗೆ ಈ ರೀತಿ ಸೌಂಡ್ಸ್ ಅಂಥವೆಲ್ಲ ಬರಲ್ಲ. ಹಾಗೆ ಬಂದರೂ ಅದರಿಂದ ನಿಮಗೇನು ತೊಂದರೆನೂ ಇಲ್ಲ. ಆ ಥರ ಜೀರ್ಣ ಆಗಿಲ್ಲ ಅಂದರೆ ಮೇಲೆ ಮೇಲೆ ತಿನ್ನೋಕ್ಕೆ ಹೋಗಬೇಡಿ. ಆದಷ್ಟು ಬಿಸಿನೀರು ಕುಡಿದು ಒಂದು ಸ್ವಲ್ಪ ರಿಲೀವ್ ಆದಮೇಲೆ ಬೇಕಾದರೆ ಮೈಲ್ಡಾಗಿರೋ ಫುಡ್ಗಳನ್ನು ತಿನ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ತುಂಬ ಜನ ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ಡೌಟ್, ಯಾಕೆ ಈ ರೀತಿ ಸೌಂಡ್ ಬರುತ್ತೆ, ಮಗು ಏನಾದರೂ ಸೌಂಡ್ ಮಾಡುತ್ತಾ ಅಂತ. ಆ ಥರ ಎಲ್ಲ ಏನು ಸೌಂಡ್ ಮಾಡಲ್ಲ. ಆಗೋದಾದರೆ ಇದು ಆಹಾರದಿಂದ ಮಾತ್ರ ನಮಗೆ ಸೌಂಡ್ ಅನ್ನೋದು ಈ ರೀತಿ ಬರುತ್ತೆ. Take care, bye.